ನಾನು ಎರಡು ಗಾಡಿಯನ್ನು ತೊಗೊಂಡಿದ್ದೀನಿ. ಒಂದು CB Unicorn 160 cc ಗಾಡಿನ, ಅದು ನನಗೆ 2015ರ ಮಾಡಲು. ನಮ್ಮ ಏರಿಯಾದಲ್ಲಿ ನಾನು ಆ ಗಾಡಿಯನ್ನು ಕೇಳಿದಾಗ 45,000ನ ಹೇಳಿದರು. ಆದರೆ ಇಲ್ಲಿ ನಾನು 26,000ಕ್ಕೆ ಅದನ್ನ ಪರ್ಚೇಸ್ ಮಾಡಿದ್ದೀನಿ. ಹಾಗೆ ಇನ್ನೊಂದು ಗಾಡಿಯನ್ನು ಆ್ಯಕ್ಟಿವಾ, ಹೊಂಡಾ ಆ್ಯಕ್ಟಿವಾವನ್ನು ತೊಗೊಂಡಿದ್ದೀನಿ.
Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ KARNATAKAದಲ್ಲಿರುವ DAKSHINAKANNADA ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಮುರಾ ಎಂಬ ಪ್ರದೇಶದಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ಹಾವೇರಿ ಜಿಲ್ಲೆಯಿಂದ, ಹಾವೇರಿ ತಾಲೂಕಿನಿಂದ, ಹಾವೇರಿ ಸಿಟಿಯಲ್ಲೇ ಇರೋರು ಇವತ್ತು ಸಲೀಂ ಪಟೇಗಾರ್ ಸರ್ ಅವರ ಹಾಗೂ ಇವರ ಸ್ನೇಹಿತರು ಸಲೀಂ ಬಾಷಾ ಅಲ್ಲ ಸರ್, ಬಾಷಾ ಸಾಹೇಬ್ ಅವರು ನಮ್ಮ ಶೋರೂಮಿಗೆ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ತುಂಬಾನೇ ಖುಷಿ ಆಗ್ತದೆ sir. Thank you, thank you very much. ನಮ್ಮ ಸಬ್ಸ್ಕ್ರೈಬ್ ಆಗಿದ್ದೀರಾ, ನಮ್ಮ ಅಭಿಮಾನಿ ಕೂಡ ಆಗಿದ್ದೀರಲ್ಲ ಸರ್, ಅಲ್ಲ? ಹೌದು. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ಹಾವೇರಿ ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದಾರೆ ಅಂದ್ರೆ ನಮಗೆ ತುಂಬಾನೇ ಖುಷಿ ಆಗ್ತದೆ. ಯಾಕೆ ಇವರಿಗೆ ಹಾವೇರಿ ಜಿಲ್ಲೆಯಲ್ಲಿ ಶೋರೂಮ್ ಇಲ್ವಾ? ಬೇಜಾವಣೆ ಶೋರೂಮ್ಗಳಿವೆ. ನಮ್ಮ ಶೋರೂಮಿಗೆನೇ ಬರಲಿಕ್ಕೆ ಒಂದು ಕಾರಣಗಳು ಕೂಡ ಇವೆ, ಎಲ್ಲವನ್ನು ಕೂಡ ಹೇಳಲಿಕ್ಕಿದ್ದಾರೆ ಬಾಷಾ ಸಾಹೇಬ್ ಸರ್, ಹಾಗೆ ಸಲೀಂ ಪಟೇಗರ್ ಸರ್. ಹಾಗೆ ಇವರು ನಮ್ಮ ಶೋರೂಮಿಗೆ ಬರ್ಲಿಕ್ಕೆ ಏನ್ ಕಾರಣ ಅಂತ ಸರ್ ಹೇಳಲಿಕ್ಕಿದ್ದಾರೆ. ಸರ್, ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ಹಾವೇರಿ ಜಿಲ್ಲೆಯಿಂದ ನಮ್ಮ ಶೋರೂಮಿಗೆನೇ ಬರ್ಲಿಕ್ಕೆ ಏನ್ ಕಾರಣ ಎಲ್ಲವನ್ನು ಕೂಡ ನೀವು ಹೇಳ್ಬೇಕು ಸರ್. ನಿಮ್ಮ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹಾವೇರಿ ಜಿಲ್ಲೆಯಿಂದ ಇನ್ನು 4 ಜನ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೇಕು ಸರ್. ಆ ರೀತಿಯಲ್ಲಿ ಮಾತಾಡಬೇಕು. ಅದೆಷ್ಟೋ ಗ್ರಾಹಕರುಗಳು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗಿ ಮಾತಾಡುವ ಅದೆಷ್ಟೋ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ನೀವೆಲ್ಲ ನೋಡಿದ್ರೆ ಸರ್, ನೋಡ್ಬಿಟ್ಟು ಅನುಕೂಲ ಆಗಿದೆ, ಕಂಟಿನ್ಯೂ ಆಗಿ ನೋಡ್ತಾ ಇರ್ತೀರಾ. ಇವೆಲ್ಲ ನೋಡ್ಬಿಟ್ಟು ನೀವು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ರಲ್ಲ ಸರ್, ಕರೆಕ್ಟ್ ಅಲ್ಲ ಸರ್? ಹಾಗೇವೇ ಸರ್, ನಿಮ್ಮ ವಿಡಿಯೋ ನೋಡ್ಬಿಟ್ಟು ಇನ್ನು 4 ಜನ ನಮಗೆ, ಹಾಗೇವೇ ಸರ್ ನಿಮ್ಮ ವಿಡಿಯೋ ನೋಡ್ಬಿಟ್ಟು ಇನ್ನು 4 ಜನ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೇಕು ಸರ್. ಹಲವಾರು ವಿಡಿಯೋ ನಿಮಗೆ ಹೇಗೆ ಅನುಕೂಲ ಆಗಿದೆ, ನಿಮ್ಮ ವಿಡಿಯೋ ಇನ್ನು 4 ಜನಗಳಿಗೆ ಅನುಕೂಲ ಆಗಬೇಕಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ ಸರ್. ಸರ್ ಮಾತಾಡಿ.
ನಾನು ಎರಡು ಗಾಡಿಯನ್ನು ತೊಗೊಂಡಿದ್ದೀನಿ. ಒಂದು CB Unicorn 160 cc ಗಾಡಿನ, ಅದು ನನಗೆ 2015ರ ಮಾಡಲು. ನಮ್ಮ ಏರಿಯಾದಲ್ಲಿ ನಾನು ಆ ಗಾಡಿಯನ್ನು ಕೇಳಿದಾಗ 45,000ನ ಹೇಳಿದರು. ಆದರೆ ಇಲ್ಲಿ ನಾನು 26,000ಕ್ಕೆ ಅದನ್ನ ಪರ್ಚೇಸ್ ಮಾಡಿದ್ದೀನಿ. ಹಾಗೆ ಇನ್ನೊಂದು ಗಾಡಿಯನ್ನು ಹೊಂಡಾ ಆ್ಯಕ್ಟಿವಾವನ್ನು ತೊಗೊಂಡಿದ್ದೀನಿ, 125. ಇದು ಭಾಳ ಚೆನ್ನಾಗಿ ಅನಿಸ್ತು ನನಗೆ. ಅದಕ್ಕಾಗಿ ನಾನೇನು ಮಾಡಿದೆ, ಇದನ್ನು 32,000ಕ್ಕೆ ಪರ್ಚೇಸ್ ಮಾಡಿದ್ದೀನಿ. ವೆರಿ ಗುಡ್ ಕಂಡೀಷನ್ ಇದೆ, ಭಾಳ ಚೆನ್ನಾಗಿದೆ ಗಾಡಿ. ಇದನ್ನು ನಾನು ಅಲ್ಲಿ ಕೇಳಿದಾಗ 40,000 ಹೇಳಿದರು. ಇಲ್ಲಿ ತೊಗೊಂಡಿದ್ದೀನಿ ನಾನು 32,000ಕ್ಕೆ. ನನಗೆ 10,000 ಶೇವಿಂಗ್ ಆಯಿತು. ಅದಕ್ಕಾಗಿ ಇಲ್ಲಿ ಈ ಶೋರೂಮ್ನಲ್ಲಿ ಅಲ್ಲಿಗೆ ಇಲ್ಲಿಗೆ 10,000 ರಿಂದ 15,000 ಡಿಫ್ರೆನ್ಸ್ ಆಗ್ತೈತಿ. ಇಲ್ಲಿ ಭಾಳ ಚೆನ್ನಾಗಿ ಇವರು ನಮಗೆ ಕೋಆಪರೇಟ್ ಮಾಡಿದ್ದಾರೆ. ಇವರ ಶೋರೂಮ್ನಲ್ಲಿ ಒಂದಕ್ಕಿಂತ ಒಂದು ಆಕ್ಟಿವ್ ಆಗಿ ಗಾಡಿಗಳಿವೆ. ಭಾಳ ಚೆನ್ನಾಗಿದೆ ಗಾಡಿ, ಭಾಳ ಚೆನ್ನಾಗಿ. ಮತ್ತೆ ನೀವು ಬಂದು ಒಂದ್ಸರಿ ವಿಸಿಟ್ ಮಾಡಿ, ನಿಮಗೆ ಅರ್ಥ ಆಗುತ್ತೆ.
Thank you sir, thank you very much. ನಿಮ್ಮನ್ನು ಇವತ್ತು ಹಾವೇರಿ ಲಾಕ್ ಮಾಡ್ತಾರೆ, <laughs> ಏನ್ರಿ ನಮ್ಮ ಬಗ್ಗೆ ಎಲ್ಲ ಹೇಳ್ತಾ ಇದ್ದೀರಾ ಅಂತ. ಪಾಪ ಅವರು ಇರುವ ವಿಷಯ ಹೇಳ್ತಾರೆ. ಕೆಲವೊಂದು ಜಿಲ್ಲೆ ಸರ್, KARNATAKAದಲ್ಲಿ 31 ಜಿಲ್ಲೆಗಳಿವೆ. 31 ಜಿಲ್ಲೆಯಲ್ಲಿ ಕೂಡ ಬೇರೆ ಬೇರೆ ಮಾರ್ಕೆಟ್ಗಳಿವೆ ಅಲ್ವಾ ಸರ್? ಅವೆಲ್ಲ ನಾವು ಹೇಳಿ ಪ್ರಯೋಜನ ಇಲ್ಲ. ಆದ್ರೆ ನಮ್ಮನ್ನು ನಂಬ್ಕೊಂಡು ಇವರು ಏನಕ್ಕೆ ಬಂದಿದ್ದಾರೆ ಅಂದ್ರೆ ನಾವು ಕಡಿಮೆ ರೇಟಲ್ಲಿ ಗಾಡಿಗಳು ಕೊಡ್ತೇವೆ ಅಂತ ಅಲ್ವಾ ಸರ್? ಕರೆಕ್ಟಾ ಸರ್? ನಿಮಗೆ ಕಡಿಮೆ ರೇಟಲ್ಲಿ ಗಾಡಿ ಸಿಕ್ಕಿದೆ ಸರ್? ಕರೆಕ್ಟಾ ಸರ್? ನಿಮ್ಗೆ ಎಷ್ಟು ಸೇವ್ ಆಯ್ತು ನಮ್ಮ ಗಾಡಿಯಲ್ಲಿ ಸರ್? ಒಂದು ಗಾಡಿ ಪರ್ಚೇಸ್ ಮಾಡ್ಲಿಕ್ಕೆ ಬಂದವರು ಎರಡು ಗಾಡಿ ಪರ್ಚೇಸ್ ಮಾಡಿದ್ದೀರಾ, ಅದರ ಕಾರಣ ಏನು ಸರ್?
ಕಮ್ಮಿ ರೇಟ್ನಲ್ಲಿ ಇರ್ತಕ್ಕಂಥದಕ್ಕೆ
ಎಸ್, ಕಡಿಮೆ ರೇಟಲ್ಲಿ ಇರುವ ಕಾರಣ ಒಂದು ಗಾಡಿ ಪರ್ಚೇಸ್ ಮಾಡ್ಲಿಕ್ಕೆ ಬಂದವರು ಎರಡು ಗಾಡಿ ಪರ್ಚೇಸ್ ಮಾಡಿದ್ರು. ಯಾಕೆಂದ್ರೆ ಇವರಿಗೆ ಇನ್ನೊಂದು ಗಾಡಿ ಬೇಡ ಅಂದ್ರು ಒಂದು 10-15 ಸಾವಿರ ನಿಮ್ಮ ಊರಲ್ಲಿ ಸೇಲ್ ಮಾಡಿ ದುಡಿಬೋದು ಅಂತ ನಾನು ಅನ್ಕೊಳ್ತಿದ್ದೇನೆ. ಏನಂತೀರಾ ಸರ್?
ಹಾಗೇನಿಲ್ಲ,
ನಿಮಗೆ ಸೇಲ್ ಮಾಡೋದಾದ್ರೆ ದುಡಿಬೋದಾ?
ಸೇಲ್ ಮಾಡಿದ್ರು ನನಗೆ
ದುಡಿಬೋದಲ್ಲ? ಎಸ್ ಎಸ್, ದುಡಿಬೋದಂತ ನಾನು ಹೇಳ್ತಾ ಇದ್ದೇನೆ. ಹಾಗೆ ಇವರ ಜೊತೆ ನಮ್ಮ ಭಾಷೆ ಸಾಹೇಬ್ ಸರ್ ಕೂಡ ಬಂದಿದ್ದಾರೆ. ಇವರು ಲಾಸ್ಟ್ ಟೈಮ್ ಒಮ್ಮೆ ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ರಲ್ಲ, ನಮ್ಮ ಮಗನಿಗೆ ಒಂದು ಗಾಡಿ ಬೇಕಂತ. ಹೌದು, ಅವಾಗ ನಮಗೆ ನೀವು ನೋಡ್ಲಿಕ್ಕೆ ಬಂದ ಗಾಡಿ ಬೇರೆಯವರು ಪರ್ಚೇಸ್ ಮಾಡಿದ ಕಾರಣ ನಿಮಗೆ ಸೆಟ್ ಆಗಲಿಲ್ಲ. ಪಾಪ ನೋಡಿ, ಇವರಿಗೆ ಗಾಡಿ ಸೆಟ್ ಆಗಲಿಲ್ಲ ಅಂದವರು ಹೋಗಿದ್ರು. ಅಂದ್ರೆ ಇವರು ನೋಡಿ ಬಂದ ಗಾಡಿ ಇವರ ಕಣ್ಮುಂದೆ ಬೇರೊಬ್ರು ಪರ್ಚೇಸ್ ಮಾಡ್ಲಿಕ್ಕೆ ಅಡ್ವಾನ್ಸ್ ಮಾಡಿದ್ರು. ಅದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ಬರ್ತೇನೆ ಅಂತ ಇಲ್ಲಿ ಹೋಗಿದ್ದವರು ನೆಕ್ಸ್ಟ್ ಟೈಮ್ ಇನ್ನೊಬ್ಬರನ್ನು ಕರ್ಕೊಂಡು ಬಂದಿದ್ದಾರಲ್ಲ ಸರ್. ಪಾಪ ಎರಡು ಗಾಡಿ ಪರ್ಚೇಸ್ ಮಾಡಿದ್ರು ಇವರು ನಮ್ಮ ಅಭಿಮಾನಿಗಳು. ಹಾಗೆ ಆ ಯುನಿಕಾರ್ನ್ ಪರ್ಚೇಸ್ ಮಾಡ್ಲಿಕ್ಕೆ ಬಂದವರು ಇದನ್ನು ಕೂಡ ಪರ್ಚೇಸ್ ಮಾಡಿದ್ದಾರಲ್ವಾ. ಭಾಷೆ ಸಾಹೇಬ್ ಸರ್, ನಿಮ್ಮ ನಮ್ಮ ಬಗ್ಗೆ ಒಂದು ಮಾತು.
ನೀವು MM showroom second hand ಶೋರೂಮಿಗೆ ಬರ್ರಿ, ನಿಮಗೆ ಅನುಕೂಲವಾದ ರೀತಿಯಲ್ಲಿ ಒಳ್ಳೊಳ್ಳೆ ಗಾಡಿಗಳು ಸಿಗ್ತವೆ. ನಮಗೆ ಯಾವ ಮಾಡಲ್ ಗಾಡಿ ಬೇಕೋ ಅವೆಲ್ಲ ಇದಾವೆ. CT 100 ಇಂದ ಹಿಡಿದು ನಮಗೆ ಇಷ್ಟವಾದ ಎಲ್ಲ ಗಾಡಿಗಳು ಸಿಗ್ತವೆ. ಇಲ್ಲಿಗೆ ಬಂದು ಒಂದ್ಸರಿ ವಿಸಿಟ್ ಮಾಡಿ. ನಮ್ಮ ಸರ್ಫುದ್ದೀನ್ ಇದರಲ್ಲಿ ಒಳ್ಳೆ ನಿಮಗೆ ಅನುಕೂಲವಾದ ರೇಟಲ್ಲಿ ಗಾಡಿಗಳು ಮಾಡಿಕೊಡ್ತಾರೆ. Thank you.
Thank you sir, thank you very much sir. Haveri ಜಿಲ್ಲೆಯಿಂದ ನಮ್ಮ ಪುತ್ತೂರಿಗೆ ಎಷ್ಟು ಕಿಲೋಮೀಟರ್ ಇದೆ ಅಪ್ರೋಕ್ಸ್? ಅಂದ್ರೆ 300 ಕಿಲೋಮೀಟರ್ ಇದೆ ಅಲ್ಲ ನೋಡಿ. ಹಾಗಾಗಿ 300 ಕಿಲೋಮೀಟರ್ ದೂರದಿಂದ ಹಾವೇರಿ ಜಿಲ್ಲೆಯಿಂದ ಹಾವೇರಿ ತಾಲೂಕಿನಿಂದ ನಮ್ಮನ್ನು ನಂಬಿಕೊಂಡು ಕರಾಟೆ ಮಾಸ್ಟರ್ ಹಾಗೆ ಸಲೀಂ ಪಟೇಕರ್ ಸರ್ ಹಾಗೂ ಬಾಷಾ ಸಾಹೇಬ್ ಸರ್ ಅವರು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಬಾಷಾ ಸಾಹೇಬ್ರವರ ಊರು ದಾವಣಗೆರೆ ಜಿಲ್ಲೆ. ಇವರಿಬ್ಬರು ಒಂದೇ ಶಾಲೆಯಲ್ಲಿ ಕರಾಟೆ ಮಾಸ್ಟರ್ ಆಗಿದ್ದಾರಲ್ಲ ಸರ್, ತುಂಬ ಖುಷಿ ಆಗ್ತದೆ. ಹಾಗಾಗಿ ನಮ್ಮನ್ನು ನಂಬಿಕೊಂಡು ಒಂದು ಬಾರಿ ಅಲ್ಲ ಎರಡನೇ ಬಾರಿ ವಿಸಿಟ್ ಮಾಡಿದ್ದಾರೆ. ಇವರು ಕೂಡ ಲಾಸ್ಟ್ ಟೈಮ್ ವಿಸಿಟ್ ಮಾಡಿದ್ರು ಇವರ ಜೊತೆ ಅಲ್ಲ. ಹಾಗೆ ನಮ್ಮನ್ನು ನಂಬಿಕೊಂಡು ಇವರು ಗಾಡಿ ಸೆಟ್ ಆಗಲಿ ಅಂತ ಹೋಗ್ಬಿಟ್ಟು ಮತ್ತೆ ವಿಸಿಟ್ ಮಾಡಿದ್ದಾರೆ ಸರ್. ನಿಮಗೆ ಮತ್ತೊಮ್ಮೆ thanks ಹೇಳ್ತಾ ಇದ್ದೇನೆ ಸರ್. ತುಂಬ ಖುಷಿ ಆಗ್ತದೆ ಸರ್, ಯಾಕೆಂದ್ರೆ ಎರಡನೇ ಬಾರಿ ವಿಸಿಟ್ ಮಾಡಿದ್ದೀರಲ್ವ ಸರ್. ಹೌದು, ನಾವು ಗ್ರಾಹಕರನ್ನು ಹೇಗೆ ನೋಡ್ಕೊಳ್ತೇವೆ ಆ ರೀತಿಯಲ್ಲಿ ಗ್ರಾಹಕರು ಇರ್ತಾರೆ ಅಂತ ನಾನು ಹೇಳ್ತಾ ಇದ್ದೇನೆ ಅಲ್ವಾ ಸರ್. ಹಲೋ ಸರ್, ಸರ್ ನಿಮ್ಮನ್ನು ನಾವು ಹೇಗೆ ಸ್ವೀಕರಿಸಿದ್ದೇವೆ ಸರ್?
ಆತ್ಮೀಯವಾಗಿ ಸ್ವೀಕರಿಸಿದ್ದಾರೆ ಸರ್ಫುದ್ದೀನ್ ಸರ್ ಮತ್ತು ಅವರ ಗೆಳೆಯರು. ಇಲ್ಲಿ ಎಲ್ಲ ಶೋರೂಮಲ್ಲಿ ನಮಗೆ ಬಹಳ ಕೋಆಪರೇಟಿವ್ ಮಾಡಿದ್ದಾರೆ.
ನಮಗೆ ಬಂದ ತಕ್ಷಣ ಏನು ಕಿರಿಕಿರಿ ಮಾಡಲಿಲ್ಲ, ಭಾಳ ಉತ್ತಮವಾಗಿ ಕೋಆಪ್ರೇಟ್ ಮಾಡಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದಿಂದ thanks ಹೇಳಿ.
ಸರ್, ಏನಕ್ಕೆ ಕಿರಿಕಿರಿ ಮಾಡಲಿಲ್ಲ ಅಂತ ಹೇಳಿದ್ರೆ ಬೇರೆ ಎಲ್ಲಾದ್ರೂ ಕಿರಿಕಿರಿ ಆಗಿದೆ ನಿಮಗೆ?
ಆಗಿದೆ. ಏನಂತಂದರೆ 1 ರೂಪಾಯಿನೂ ಯಾರೂ ಬಿಡಂಗಿಲ್ಲ. ಯಾಕಂತಂದರೆ ಅವರ ಟಾರ್ಗೆಟ್ಗೆ ಬಂದರೆ ಬಿಡ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ನಮಗೆ ಫಾಯ್ದೆ ಇರಲಿಲ್ಲ ಅಂದ್ರೂ ನೀವು ತೊಗೊಂಡೋಗಿ, ಅಷ್ಟು ದೂರದಿಂದ ಬಂದಿರಿ, ನಮಗೆ ಫಾಯ್ದೆ ಇರಲಿಲ್ಲ ಅಂದ್ರೂ ತೊಗೊಂಡೋಗಿ ನೀವು ಗಾಡಿಯನ್ನು ಅಂತಂದು ಹೇಳಿದ್ದಾರೆ ಸಾಹೇಬ್.
ತುಂಬ ಖುಷಿಯಾಗಿದೆ ಅಲ್ಲ ಸರ್. ಹಾಗೆ ನಿಮಗೆ ನೋಡ್ಬೋದು ಅಲ್ಲಿ ತುಮಕೂರಿಂದ ಒಬ್ಬರು ಬಂದಿದ್ದಾರೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಅವರು ಕೂಡ ಗಾಡಿ ಪರ್ಚೇಸ್ ಮಾಡ್ಲಿಕ್ಕೆ ಬಂದಿದ್ದಾರೆ. Manju sir, hello Manju sir, ಒಮ್ಮೆ ಒಂದು ನಿಮಿಷ, ಒಂದು ನಿಮಿಷ. ನೆಕ್ಸ್ಟ್ ವಿಡಿಯೋದಲ್ಲಿ ಅವರ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಪಾಪ ಇವರಿಗೆ ಲೇಟ್ ಆಗ್ತದೆ ಸರ್. ಜಸ್ಟ್ ಒಂದು ಹಲ್ ಅಂತ ಹೇಳಿ ಕ್ಯಾಮರಾ ಆನ್ ಅಲ್ಲಿದೆ, ಜಸ್ಟ್ ಹೇಳ್ಬಿಡಿ.
ನಮ್ಮ ತುಮಕೂರು ಡಿಸ್ಟಿಕ್ಕು, ಚಿಕ್ಕೋಡ್ಕೆರೆ ಗ್ರಾಮ.
ಹಾಗೆ ನೋಡಿ ಫ್ರೆಂಡ್ಸ್, ಇವತ್ತು ಹಾವೇರಿ ಜಿಲ್ಲೆಯಿಂದ ಹಾವೇರಿ ತಾಲೂಕಿನಿಂದ ನಮ್ಮ ಶೋರೂಮಿಗೆ ಸಲೀಂ ಪಟೇಕರ್ ಸರ್ ಅವರು ಹಾಗೂ ಬಾಷಾ ಸಾಹೇಬ್ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಎರಡನೇ ಬಾರಿ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ ಎರಡು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ವೆಹಿಕಲ್ ಪರ್ಚೇಸ್ ಮಾಡಿದ ಮಾತ್ರವಲ್ಲ, ಎಷ್ಟು ಖುಷಿಯಿಂದ ಪರ್ಚೇಸ್ ಮಾಡಿದ್ದಾರೆ, ಎಷ್ಟು ಖುಷಿಯಿಂದ ತಗೋ ಹೋಗ್ತಾ ಇದ್ದಾರೆ ಎಲ್ಲವನ್ನು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಲೈವಲ್ಲಿ ನೋಡಲಿಕ್ಕೆ ಸಾಧ್ಯ ಇತ್ತು. ಅವರು ಏನೇನು ಮಾತಾಡಿದ್ದಾರೆ ಎಲ್ಲವನ್ನು ಕೂಡ ನಿಮಗೆ ನೋಡಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತು ಹಾವೇರಿ ಜಿಲ್ಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ.
ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದನೂ, ಆಲ್ ಓವರ್ KARNATAKAದಿಂದ, KARNATAKAದ 31 ಜಿಲ್ಲೆಯಿಂದ, ಯಾರೆಲ್ಲ ಯಾವ್ಯಾವ ಜಿಲ್ಲೆಯಿಂದ ಯಾವ್ಯಾವ ಏರಿಯಾದಿಂದೆಲ್ಲ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ, ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗೆ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕೋ ಬೇಡ?
ಮಾಡ್ಬೇಕು, ಆಗ್ಬೇಕು, ಆಗ್ಬೇಕು. ಅಂದರೆ ಹೊಸ ಹೊಸ ಗಾಡಿ ಯಾವ್ಯಾವ ಬರ್ತವೆ ಅನ್ನೋದು ನಿಮಗೆ ಲೈವ್ ಆಗಿ ಗೊತ್ತಾಗುತ್ತೆ.
ಸರ್, ಏನಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ?
ಏನಕ್ಕೆ ಸಬ್ಸ್ಕ್ರೈಬ್ ಆಗ್ಬೇಕಂದ್ರೆ ನಮಗೆ ಮತ್ತು ನಮ್ಮ ಸ್ನೇಹಿತರಿಗೆ ಒಳ್ಳೊಳ್ಳೆ ಗಾಡಿಗಳು ಆಫರಲ್ಲಿ ಕೊಡ್ತಾರೆ ಇವರು. ಅದಕ್ಕೋಸ್ಕರ ಇವರು ಯೂಟ್ಯೂಬನ್ನು ಲೈಕ್ ಮಾಡಿ, ಶೇರ್ ಮಾಡಿ.
ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.